ಅಶ್ವಿನಿ ಮೇಡಮ್ ಮನೆಯಲ್ಲಿ ಒಂದು ಅದ್ಭುತವಾದಂಥ ಬಿರಿಯಾನಿ ಊಟ ಅಂತ ಹೇಳ್ಬೋದು. ಯಾಕೆಂದರೆ ಇವಾಗ ಒಂದು ಹೊಸದೊಡಕು ಹಬ್ಬವನ್ನು ಕೂಡ ಆಚರಣೆ ಮಾಡಿದ್ದಾರೆ. ಹಬ್ಬ ಮರುದಿನ ನಾನ್ ವೆಜ್ ಅಂದರೆ ಮಾಡುವುದು ಸಹಜ. ಇದೀಗ ಅಶ್ವಿನಿ ಮೇಡಮ್ ಅವರು ಕೂಡ ಮನೆಯಲ್ಲಿ ಸಖತ್ತಾಗಿ ಅಡುಗೆಯನ್ನು ಕೂಡ ಪ್ರಿಪೇರ್ ಮಾಡಿದ್ದಾರೆ. ವಂದಿತಾ ಅವರು ಕೂಡ ಸಖತ್ತಾಗಿ ಆ ಊಟವನ್ನು ಕೂಡ ಸವಿದಿದ್ದಾರೆ. ಅಶ್ವಿನಿ ಮೇಡಮ್ ಅವರು ಕಂಪ್ಲೀಟ್ ಆಗಿ ಈಗ ಕೆಲಸಗಳಲ್ಲಿ ಬ್ಯುಸಿ. ಯಾಕಂದ್ರೆ ಈಗ ಒಂದು ಅದ್ಭುತ ಪಿ ಆರ್ ಕೆ ಪ್ರೊಡಕ್ಷನಲ್ಲಿ ಸಿನಿಮಾ ಬರ್ತಿದೆ ಓಟು ಅಂತ, ಅದರ ಒಂದು ಕೆಲಸದಲ್ಲಿ ಬ್ಯುಸಿಯಾಗಿದ್ದಾರೆ, ನಿರತರಾಗಿದ್ದಾರೆ. ಅದೇ ರೀತಿ ಹಬ್ಬವನ್ನು ಕೂಡ ಮಿಸ್ ಮಾಡದೆ ಆಚರಣೆ ಮಾಡ್ತಾರೆ. Appu ಬಾಸ್ ಇದ್ದರೆ ಒಂದು ಆಚರಣೆ ನೆಕ್ಸ್ಟ್ ಲೆವೆಲ್ ಇರೋದು. ಯಾಕಂದರೆ Appu ಬಾಸ್ ಅವರು ಒಂದು ಹಬ್ಬದ ದಿವಸ ಅಂದು ತುಂಬ ಅಂದರೆ ತುಂಬಾ ಕಂಗೊಳಿಸುತ್ತಿದ್ರು, ತುಂಬಾ ಆಕ್ಟಿವ್ ಆಗಿರ್ತಿದ್ರು. ಎಲ್ಲರನ್ನೂ ಕೂಡ ಮಾತನಾಡಿಸುವುದು, ಎಲ್ಲರ ಜೊತೆ ಹಬ್ಬ ಆಚರಣೆ ಮಾಡುವುದು. ಸೊ ಅಡುಗೆ ಅಂತ ಬಂದರೆ Appu ಅವರಿಗೆ ಸಿಕ್ಕಾಪಟ್ಟೆ ಇಷ್ಟ, ಊಟ ಮಾಡುವುದು ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ, ಡಿಫ್ರೆಂಟ್ ಡಿಫ್ರೆಂಟ್ ಊಟ ಮಾಡುವುದು. ಸೊ ಈ ರೀತಿ ಎಲ್ಲ ಮಾಡ್ತಾ ಇರ್ತಾರೆ. ಇದೀಗ ಅಪ್ಪನ ತುಂಬಾ ಮಿಸ್ ಮಾಡ್ಕೊಳ್ತಾರೆ ಅಶ್ವಿನಿ ಮೇಡಮ್ ಅವರು. ಆ ಮನೆಯಲ್ಲಿ ಕೂಡ ಒಂದು ಅಡುಗೆನ ಮಾಡ್ಕೋತಾರೆ. ಸೊ ಬ ಅವರ ಕೆಲಸದವರಾಗಿರ್ಬೋದು, ಅವ್ರಿಗೆಲ್ಲರಿಗೂ ಕೂಡ ಒಂದು ಊಟವನ್ನು ಕೂಡ ಅಶ್ವಿನಿ ಮೇಡಮ್ ಬಡಿಸಿದ್ದಾರೆ. ಅದ್ಭುತವಾದಂಥ ಕ್ಷಣವನ್ನು ಆ ಮನೆಯವರ ಜೊತೆ ಕೂಡ ಕಳೆದಿದ್ದಾರೆ ಅಶ್ವಿನಿ ಮೇಡಮ್ ಅವರು. ತುಂಬ ಜನರಿಗೆ ಅಶ್ವಿನಿ ಮೇಡಮ್ ಅಂದರೆ ಇಷ್ಟ. ಅಶ್ವಿನಿ ಮೇಡಮ್ ಅವರು ಅದ್ಭುತವಾದಂಥ ವ್ಯಕ್ತಿ, ಅದ್ಭುತವಾದಂಥ ಕುಟುಂಬವನ್ನು ಹೊಂದಿರುವಂಥವರು ಅಶ್ವಿನಿ ಮೇಡಮ್. ಅಶ್ವಿನಿ ಮೇಡಮ್ನ ತುಂಬ ಜನ ಇಷ್ಟಪಡ್ತಾರೆ, ಮೆಚ್ಕೊಂಡಿದ್ದಾರೆ. ಈಗ ಸದ್ಯಕ್ಕೆ ಮುಂದಿನ ಒಂದು ಸಿನಿಮಾಗಳನ್ನು ಕೂಡ ತಗೊಬರ್ತಾ ಇದ್ದಾರೆ. ಅದರ ಒಂದು ಕೆಲಸ ಬ್ಯುಸಿಯಲ್ಲೂ ಕೂಡ ಇದ್ದಾರೆ. ಫ್ಯಾಮಿಲಿ ಜೊತೆ ಕೂಡ ಸಮಯವನ್ನು ಕಳೀತಾರೆ ಅಶ್ವಿನಿ ಮೇಡಮ್ ಅವರು. ನಿಮಗೂ ಕೂಡ ಅಶ್ವಿನಿ ಮೇಡಮ್ ಇಷ್ಟ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ತಿಳಿಸಿ.